ಇವನನ್ನು ಘೋಷಣೆ ಕೂಗಿದ್ದ ಅನ್ನೋ ಕಾರಣಕ್ಕೆ ಮೋಹಿತ್ ಖಾನ್ ಮತ್ತು ಅವನ ಸಹಚರ ವಾಸಿಮ್ ಎಂಬಾತ ಬಾಲಕನಿಗೆ ಚಾಕುವಿನಿಂದ ಹಲ್ಲೆ ನಡೆಸಿದ್ದಾರೆ. ನಾನು ನೂರು ಸಲ ಕೂಗ್ತೀನಿ, ಪಾಕಿಸ್ತಾನಗೆ ಧಿಕ್ಕಾರ, ಪಾಕಿಸ್ತಾನಗೆ ಧಿಕ್ಕಾರ, ಪಾಕಿಸ್ತಾನಗೆ ಧಿಕ್ಕಾರ. ಕಚಡ ನಾಯಿಗಳಿರುವಂತಹ ರಾಷ್ಟ್ರ ಪಾಕಿಸ್ತಾನ, ಹಂದಿಗಳಿರುವಂತಹ ರಾಷ್ಟ್ರ ಪಾಕಿಸ್ತಾನ. ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? Operation Sindoor ಜೋರಾಗಿ ನಡೀತಾ ಇದೆ. Operation Sindoor ಯಾವಾಗ ಜೋರಾಗಿ ನಡೀತಾ ಇದೆ, ನಮ್ಮೊಳಗೆ ಒಂದಷ್ಟು ಜನ ಶತ್ರುಗಳು ಉಟ್ಕೊಬಿಟ್ರ ಅನ್ನುವಂಥ ಒಂದಷ್ಟು ಅನುಮಾನಗಳು ಬರ್ತಾ ಇವೆ. ಯಾಕೆಂತಂದರೆ ಈಗ ಉತ್ತರ ಪ್ರದೇಶದಲ್ಲಿ ನಡೆದಿರುವಂತಹ ಒಂದು ಘಟನೆಯನ್ನು ಕೇಳಿದ್ರೆ ನಿಮ್ಮೆಲ್ರಿಗೂ ಕೂಡ ಕೋಪ ಬರೋದಂತೂ ಸಹಜ. ಆ ಕೋಪದ ಜೊತೆಗೆ ಭಯಾನಕವಾದಂತಹ ಒಂದು ಭಯ ಕೂಡ ನಿಮಗಾಗುತ್ತೆ. ಎಂಟು ವರ್ಷದ ಬಾಲಕನ ಮೇಲೆ ಚೂರಿಯಿಂದ ಇರಿದಿರುವಂತಹ ಒಂದು ಪ್ರಸಂಗ Operation Sindoor ನಡೆದಿದೆ ಅನ್ನೋ ಕಾರಣಕ್ಕೆ ಏನಾಯಿತು ಅನ್ನೋದನ್ನು ಹೇಳ್ತೀನಿ ನೋಡಿ. ಹಿಂದೂಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್ ಅನ್ನುವಂಥ ಹೇಳಿಕೆಯನ್ನು, ಘೋಷಣೆಯನ್ನು ಎಂಟು ವರ್ಷದ ಬಾಲಕನೊಬ್ಬ ಉತ್ತರ ಪ್ರದೇಶದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ, ಆ ಹಳ್ಳಿಯ ಹೆಸರು ಶಾಜಾಪುರ ಅನ್ನುವಂಥ ಹಳ್ಳಿ ಹೆಸರು, ಆ ಹಳ್ಳಿಯಲ್ಲಿ ಯಾವಾಗ ಇವನು ಇದನ್ನು ಘೋಷಣೆಯನ್ನು ಕೂಗ್ತಾನೆ, ಕೋಮು ಗಲಭೆ ಆಗುತ್ತೆ ಅನ್ನುವಂತಹ ಒಂದು ಪ್ರಸಂಗ ನಿರ್ಮಾಣ ಆಗುತ್ತೆ. ಭಾರತೀಯ ಸೇನೆ ಬುಧವಾರ ಏನು Operation Sindoor ಅನ್ನುವಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡ್ರು. ನಿರ್ಧಾರವನ್ನು ತಗೊಂಡು ಪಾಕಿಸ್ತಾನಕ್ಕೆ ನುಗ್ಗಿ ಕ್ಷಿಪಣಿ ದಾಳಿಯನ್ನು ಮಾಡಿದ್ರು. ಆ ದಾಳಿಯನ್ನು ಪ್ರಶಂಸನೀಯವಾಗಿ ಹೇಳಬೇಕು ಅನ್ನೋ ಕಾರಣಕ್ಕೆ ನನ್ನ ದೇಶದಲ್ಲಿರುವಂತಹ ಒಂದು ಚಿಕ್ಕ ಕಂದ, ಎಂಟು ವರ್ಷದ ಕಂದ, ಆ ಕಂದ ಪಾಕಿಸ್ತಾನ ಮುರ್ದಾಬಾದ್ ಅಂತ ಕೂಗ್ತಾ ಇದೆ ಅಂತಂದರೆ ಇವನು ಯಾವನೋ ಒಬ್ಬ ಕಚಡ ನನ್ನ ಮಕ್ಕಳು ಹಿಂಸಾಚಾರವನ್ನು ಮಾಡಿಕೊಂಡು ಇಲ್ಲಿ ಇವತ್ತು ಈ ರೀತಿಯನ್ನು ಮಾಡ್ತಾ ಇದ್ದಾರೆ. ಆ ಹುಡುಗನ ಹೆಸರು ಸುರ್ಜಿತ್ ಅಂತೇಳಿ. ಅವನನ್ನು ಹತ್ತಿರದಲ್ಲಿರುವಂತಹ ಆಸ್ಪತ್ರೆಗೆ ದಾಖಲನ್ನು ಮಾಡಿ ಅಲ್ಲಿ ಟ್ರೀಟ್ಮೆಂಟನ್ನು ಕೊಡಿಸ್ತಾ ಇದ್ದಾರೆ. ವೈದ್ಯರು ತಿಳಿಸಿರೋ ಪ್ರಕಾರ ಆರೋಗ್ಯ ಸ್ಥಿರವಾಗಿದೆ, ಪರವಾಗಿಲ್ಲ, ಚೆನ್ನಾಗಿದೆ, ಹುಷಾರಾಗ್ತಾ ಇದ್ದಾನೆ. ನನಗಿಲ್ಲಿ ಮೇಯ್ನ್ ಪ್ರಶ್ನೆ ಏನು ಗೊತ್ತಾ? ಭಾರತೀಯ ಸೇನೆಗೆ ನಾವು ಜೈಕಾರವನ್ನು ಕೂಗಿದ್ರೆ ಅಥವಾ ನನ್ನ ದೇಶಕ್ಕೆ ಜೈಕಾರವನ್ನು ಕೂಗಿದ್ರೆ ಯಾರೋ ಕಿಡಿಗೇಡಿಗಳು ನಾಲ್ಕು ಜನ ಎದ್ದು ಬರ್ತೀರಾ, ನೀವು ಇಷ್ಟ ಬಂದಂಗೆ ಮಾತಾಡ್ತೀರಾ ಅಂತಂದರೆ ನೀವು ಯಾವ ದೇಶದಲ್ಲಿ ಇದ್ದೀರಾ ಸ್ವಾಮಿ? ತಿನ್ನೋದಿಲ್ಲಿ, ದುಡಿಯೋದಿಲ್ಲಿ, ಬದುಕೋದಿಲ್ಲಿ, ನಿಮ್ಮ ನೀಯತ್ತು ಅಲ್ಲಿಗೆ ಯಾಕ್ರಿ? ಈ ಒಂದು ಕಚಡಗಳು ಕೆಲವ್ರು ಮಾಡೋ ಕೆಲಸಕ್ಕೆ ಇಡೀ ಸಮುದಾಯವನ್ನು ಟೀಕಿಸ್ತಾರೆ. ಇದನ್ನು ಸಮುದಾಯದವ್ರು ಟೀಕಿಸಿ, ಇದನ್ನು ಸಮುದಾಯದವ್ರು ವಿರೋಧಿಸಿ. ನಾನು ಹೇಳ್ತಾ ಇದ್ದೀನಿ ಕೇಳಿ, ಎಲ್ಲರೂ ಹೇಳೋ ಥರ ನಾನು ಹೇಳ್ತಾ ಇದ್ದೀನಿ. ನನ್ನ ನೀವು ಸೆಕ್ಯುಲರ್ ಹಿಂದೂತ್ವ ಸೆಕ್ಯುಲರ್ ಹಿಂದೂವಾದ ಮಾಡ್ತಾ ಇದ್ದಾನೆ ಅಂತ ಅನ್ಕೊಂಡ್ರೂ ಪರವಾಗಿಲ್ಲ, ಎಲ್ಲ ಮುಸ್ಲಿಮರು ಕೆಟ್ಟವರಲ್ಲ. ಇಂಥ ಕೆಲವು ಹುಳಗಳನ್ನ ನೀವು ವಿರೋಧಿಸದೇ ಇರ್ತೀರ ನೋಡಿ, ಯಾವಾಗ ನೀವು ಕೆಟ್ಟವ್ರಾಗ್ತೀರಾ.
ಅಲ್ಲ ರೀ, ಅವನು ಯಾರೋ ಎಂಟು ವರ್ಷದ ಹುಡುಗನ್ನ ನೀವು ಚುಚ್ಚಿಸ್ತಾರೆ, ಸಾಯಿಸ್ತಾರೆ ಅಂತಂದರೆ ಯಾವ ಸಮಾಜಕ್ಕೆ ಹೋಗ್ತಾ ಇದ್ದೀವ್ರಿ? ಅದು ಪಾಕಿಸ್ತಾನಿಗೆ ಧಿಕ್ಕಾರ ಕೂಗ್ದ ಅನ್ನೋ ಕಾರಣಕ್ಕೆ. ನಾನು ನೂರು ಸಲ ಕೂಗ್ತೀನಿ, ಪಾಕಿಸ್ತಾನಿಗೆ ಧಿಕ್ಕಾರ, ಪಾಕಿಸ್ತಾನಿಗೆ ಧಿಕ್ಕಾರ, ಪಾಕಿಸ್ತಾನಿಗೆ ಧಿಕ್ಕಾರ, ಪಾಕಿಸ್ತಾನ್ ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್. ಕಚಡ ನಾಯಿಗಳಿರುವಂತಹ ರಾಷ್ಟ್ರ ಪಾಕಿಸ್ತಾನ, ಹಂದಿಗಳಿರುವಂತಹ ರಾಷ್ಟ್ರ ಪಾಕಿಸ್ತಾನ. ನೋಡೋಣ ಏನು ಮಾಡ್ತಾರೆ ನೋಡೋಣ. ಹಂಗೂ ಇವರು ಈ ವಿಚಾರಕ್ಕೆ ಸಾಯಿಸ್ತೀನಿ ಅಂತಂತಂದರೆ ಯಾರೂ ಏನು ಮಾಡಲಿಕ್ಕಾಗೋದಿಲ್ಲ ಅಂತ ಮಾನಸಿಕ ಕಥೆಗಳು ಹುಟ್ಟುಬಿಟ್ಟಿದೆ ಅಂತ ಅರ್ಥ. ಭಯ ಆಗುತ್ತೆ ನನಗಿದನ್ನೆಲ್ಲ ನೆನೆಸ್ಕೊಂಡಾಗ. ಏನ್ರಿ, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನರ ಕೊಂದಂತಹ ಪಾಪಿಗಳಾದ ಪಾಕಿಸ್ತಾನಗಳಿಗೆ ನುಗ್ಗಿ ಒಂದು ಕ್ಷಿಪಣಿ ದಾಳಿ ಮಾಡ್ತು ಅಂತಂದ್ರೆ ಇಲ್ಲಿ ಮುಸಲ್ಮಾನರು ಯಾಕೆ ಕೋಪ ಮಾಡ್ಕೋತಾರೆ? ನನ್ನ ಪ್ರಕಾರ ಯಾರು ಕೋಪ ಮಾಡ್ಕೊಳ್ಳಲ್ಲ. ಈ ಕೋಪ ಮಾಡ್ಕೊಳ್ಳೋ ಅಂಥವ್ರು ಯಾರಿದ್ದಾರೆ ಗೊತ್ತಾ? ಕೆಲವೊಂದು ಕಚಡ ಮಾನಸಿಕತೆ ಇರುವಂಥವ್ರಷ್ಟೇ. ಆ ಮಾನಸಿಕ ಸ್ಥಿತಿಗಳನ್ನ ಇವಾಗ ಸರಿ ಮಾಡಬೇಕಾಗಿದೆ. ಸೇನೆ ಇಲ್ಲಿ ಬಂದು ಕೆಲಸ ಮಾಡಬೇಕಾಗಿದೆ ಈಗ ಪ್ರೆಸೆಂಟ್ ಇರೋ ಸಿಚುವೇಶನ್ಗೆ. ದೇಶಾದ್ಯಂತ ಈ ಆಚರಣೆಗಳು ನಡೆದಿವೆ. ಉತ್ತರ ಪ್ರದೇಶದ ಶಹಜಾಪುರ ಜಿಲ್ಲೆಯ ಧಾರಗಡ ಧರ್ಮಗಡಾಪುರ ಎಂಬ ಗ್ರಾಮದಲ್ಲಿ ಹಿಂಸಾಚಾರ ಆಗಿದೆ. ಇವನನ್ನು ಘೋಷಣೆ ಕೂಗಿದ ಅನ್ನೋ ಕಾರಣಕ್ಕೆ ಮೋಹಿತ್ ಖಾನ್ ಮತ್ತು ಅವನ ಸಹಚರ ವಾಸಿಮ್ ಎಂಬಾತ ಬಾಲಕನಿಗೆ ಚಾಕುವಿನಿಂದ ಹಲ್ಲೆ ನಡೆಸಿದ್ದಾರೆ ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿರುವಂಥದ್ದು. ಈ ಘಟನೆ ಸ್ಥಳದಲ್ಲಿ ಗಲಭೆಗೆ ಕಾರಣವಾಯಿತು. ಬಾಲಕನ ಮೇಲೆ ಹಿಂಸಾಚಾರಕ್ಕೆ ಕೋಪಗೊಂಡು ಸ್ಥಳೀಯರು ದುಷ್ಕರ್ಮಿಗಳನ್ನು ಹಿಡಿದು ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಪೊಲೀಸರಿಗೆ ಯಾಕೆ ಒಪ್ಪಿಸಿದ್ರು ನನಗಂತೂ ಗೊತ್ತಾಗ್ತಾ ಇಲ್ಲ. ಇವರನ್ನೆಲ್ಲ ಪೊಲೀಸರಿಗೆ ಒಪ್ಪಿಸಿ ಏನು ಸಾಧಿಸೋಕ್ಕೆ? ಕಚಡ ಮಾನಸಿಕತೆ ಇರೋವಂಥವ್ರು, ಲಜ್ಗೆಟ್ಟವರು, ಮಾನಗೆಟ್ಟವರು, ಇವರೆಲ್ಲ ಒಂದು ತಂದೆ ತಾಯಿಗೆ ಹುಟ್ಟಿರ್ತಾರ? ಒಂದು ಎಂಟು ವರ್ಷದ ಮಗು ಮೇಲೆ ಏನ್ರಿ ನಿಮ್ಮ ಗಂಡಸ್ತನ ತೋರ್ಸೋದು? ಹಾಂ, ಇದನ್ನೇ ಜಿಹಾದಿ ಮನಸ್ಥಿತಿಗಳು ಅಂತ ಇರೋದು. ಇದನ್ನೇ ಇಡೀ ಜಿಹಾದಿ ಮನಸ್ಥಿತಿ ಇದ್ದದಕ್ಕೇ ಇವತ್ತು ಪಾಕಿಸ್ತಾನ ಆ ಕತೆಗೆ ಬಂದಿದೆ. ನಮ್ಮ ದೇಶ ಆ ರೀತಿ ಆಗಬಾರ್ದು. ನನ್ನ ದೇಶದ ಮುಸಲ್ಮಾನನು ಭಾರತೀಯನೇ, ತಲೆಯಲ್ಲಿ ಇಟ್ಕೊಳ್ಳಿ. ನೀವು ಯಾರು ಪಾಕಿಸ್ತಾನಿ ಪ್ರಜೆಗಳಲ್ಲ. ನಿಮಗೆ ಪೌರತ್ವ ಕೊಟ್ಟಿರೋದು, ನಿಮಗೆ ಅನ್ನ ಕೊಡ್ತಾ ಇರೋವಂಥದ್ದು, ನಿಮಗೆ ಭೂಮಿ ಕೊಡ್ತಾ ಇರೋವಂಥದ್ದು ನನ್ನ ದೇಶ. ನನ್ನ ದೇಶದ ಮುಸಲ್ಮಾನನನ್ನ ಯಾರಾದರೂ ಭಾರತೀಯ ಅಲ್ಲ ಅಂತಂದರೆ ಅವನ ಕಪಾಲಕ್ಕೆ ಹೊಡಿತೀನಿ ನಾನು. ಅವರು ಭಾರತೀಯರೇ. ಅಲ್ಲಿ ಯಾರೋ ಒಂದು ಕೆಲವೊಂದಷ್ಟು ಜನರಿಗಿರುವಂತಹ ಮಾನಸಿಕತೆನ ಇಟ್ಕೊಂಡು ಇಡೀ ಸಮುದಾಯನ ಟಾರ್ಗೆಟ್ ಮಾಡೋದು ನಾನು ಒಪ್ಪಲ್ಲ. ಆದರೆ ಈ ಥರ ಆದಾಗ ನೀವು ರಿಯಾಕ್ಟ್ ಮಾಡಲ್ವಲ್ಲ, ಆವಾಗ ಎಲ್ಲರೂ ನಿಮ್ಮ ಕಡೆ ಬಳಿ ತೋರಿಸ್ತಾರೆ. ಬನ್ನಿ ರಿಯಾಕ್ಟ್ ಮಾಡಿ, ಅವ್ನು ಯಾವನ್ ಮಾಡಿದಾನೋ ಅವನ್ನ ತೆಗೆದು ಬೆನ್ಮೂಳೆ ಮುರಿರಿ ಅಂತ ಅನೌನ್ಸ್ ಮಾಡಿ, ಡಿಕ್ಲೇರ್ ಮಾಡಿ, ಫತ್ವ ಹೊರಡಿಸಿ ಅವನ ಮೇಲೆ. ಖುಷಿಯಾಗುತ್ತೆ. ಒಂದು ಎಂಟು ವರ್ಷದ ಮಗು ಇವತ್ತು ಸಾವಿನ ನಡುವೆ ಗುದ್ದಾಡ್ತಾ ಇದೆ. ಹಾಸ್ಪಿಟಲ್ ಸ್ಥಿರವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೂ ಹೆಚ್ಚು ಕಮ್ಮಿಯಾಗಿ ಹೊಟ್ಟೋಗಿದ್ರೆ ಏನು ಕತೆ? ಅವ್ರ ಅಪ್ಪ ಅಮ್ಮಂಗೆ ಯಾರು ಜವಾಬ್ದಾರಿ?
ಪೊಲೀಸ್ ಇದಕ್ಕೆ ತನಿಖೆಯನ್ನು ಆರಂಭಿಸಿದ್ದಾರೆ. ಘಟನೆಯ ಅನಂತರ ಉದ್ವಿಗ್ನಗೊಂಡಿರುವಂತಹ ಪ್ರದೇಶಗಳಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಹಾಕ್ತಾರೆ ಸ್ಥಳೀಯ ಪೊಲೀಸರು ತಿಳಿಸಿದ್ದಾರೆ. ಇದು ಇವತ್ತಿನ ದುರ್ದೈವ, ನಮ್ಮ ದುರ್ದೈವ. ನಾನು ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಭಾರತ ದೇಶದಲ್ಲಿರುವಂತಹ ಮುಸಲ್ಮಾನರು ಭಾರತೀಯರೇ. ಜಮೀರ್ ಅಹಮದ್ ಅವ್ರು ಏನು ಹೇಳಿದ್ರು? ದೇಶಕ್ಕೋಸ್ಕರ ನಾನು ಪ್ರಾಣ ಕೊಡೋಕ್ಕೆ ತಯಾರಿದ್ದೀನಿ ಅಂತ. ಎಸ್, ಅಂಥ ಮುಸಲ್ಮಾನರು ನಮಗೆ ಬೇಕಾಗಿರೋವಂಥದ್ದು. ಸಾವಿರ ಟೀಕೆ ಟಿಪ್ಪಣಿಗಳು ನೀವು ಮಾಡ್ಕೊಳ್ಳಿ, ರಾಜಕೀಯದವರು, ರಾಜಕೀಯ ಬೇಳೆ ನಾನು ಬೇಸ್ಕೊಳ್ಳಿಕ್ಕೆ ಬಂದೇ ಇಲ್ಲ ಇಲ್ಲ ನಾನು ನೈಜ ಪತ್ರಿಕೋದ್ಯಮ, ಸತ್ಯವನ್ನು ಮಾತಾಡಬೇಕು, ಸತ್ಯವನ್ನೇ ತೊಳಿಸ್ಬೇಕು, ಸತ್ಯದ ಬಗ್ಗೆನೇ ಮಾತಾಡಬೇಕು. ಅವ್ರ ಮನಸ್ಸಲ್ಲಿ ದೇಶ ಪ್ರೇಮ ಇಲ್ವಾ ಅಂತಂದ್ರೆ ನಾನು ಅದನ್ನು ಒಪ್ಕೊಳ್ಳಿಕ್ಕೆ ತಯಾರೇ ಇಲ್ಲ. ಅವ್ರ ಮನಸ್ಸಿನಲ್ಲೂ ದೇ ದೇಶ ಪ್ರೇಮ ಇದೆ. ಎಂಟು ವರ್ಷದ ಬಾಲಕನಿಗೆ ಈ ರೀತಿಯಾದಂಥದ್ದು ನಿಜವಾಗ್ಲೂ ಖಂಡನೀಯ, ಬೇಸರದ ಸಂಗತಿ. Operation Sindoor ಇಲ್ಲಿಗೆ ಮುಗ್ದಿಲ್ಲ, ಅದರ ಬಗ್ಗೆ ಒಂದು ಅಪ್ಡೇಟನ್ನು ನಿಮಗೆ ಸದ್ಯದಲ್ಲೇ ಕೊಡ್ತೀನಿ. ನಮಸ್ಕಾರ.